Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಒಂದು ಟೊಮೊಟೊ ಸಾರು ಮಾಡಿ ತೋರಿಸ್ತಾ ಇದ್ದೀನಿ. ಬೇಳೆ ಏನು ಯೂಸ್ ಮಾಡ್ತಾಯಿಲ್ಲ. ಬೇಳೆ ಡೈಲಿ ತಿಂದು ತಿಂದು ಬೇಜಾರಾಗಿದ್ದರೆ ಒಂದು ಟೊಮೊಟೊ ಸಾರು ಥರ ಮಾಡ್ಕೊಳ್ಳೋವ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಒಂದು ಕುಕ್ಕರ್ ಇಟ್ಟು ಒಂದು ಐದು ಟೊಮೊಟೊ ತೊಗೊಂಡಿದ್ದೀನಿ. ಐದು ಟೊಮೊಟೊನ ಕಟ್ ಮಾಡಿ ಇಟ್ಕೋತೀನಿ. ಕಟ್ ಮಾಡಿ ಅದು ನೀರು ಮುಳುಗೋ ತನಕ ಕುಕ್ಕರ್ಗೆ ಹಾಕಿ ಬೇಯಿಸ್ಬೇಕು. ಇದನ್ನು ತುಂಬಾ ರುಚಿಯಾಗಿರ್ತದೆ. ಡೈಲಿ ಬೇಳೆ ಸಾರು ತಿಂದು ತಿಂದು ಬೇಜಾರಾಗಿರ್ತದಲ್ವ, ಅದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಟೊಮೊಟೊ ಗೊಜ್ಜು ಥರ ಮಾಡುವ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನು ಅರಶಿನ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಕೊತ್ತಂಬರಿ, ಸ್ವಲ್ಪ ಹುಣಸೆಹಣ್ಣು, ಒಂದು ಅರ್ಧ ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ಅದನ್ನ ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಮೆಣಸು ಎರಡೂ ಹಾಕ್ತಾಯಿದ್ದೀನಲ್ಲ, ಮೆಣಸು ಮೆಣಸು ಕೂಡ ಹಾಕ್ತಾಯಿದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ನಾನು ಇಲ್ಲಿ ಹಸಿಮೆಣ್ಸಿಕಾಯಿ ಕೂಡ ಒಂದೆರಡು ಹಾಕ್ತಾಯಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಖಾರ ಜಾಸ್ತಿ ಹಾಕ್ಕೋಬೋದು. ನಾನು ಬರೀ ಎರಡೇ ಎರಡು ಹಸಿಮೆಣ್ಸಿಕಾಯಿ ಮೆಣಸು ಹಾಕಿರ್ತೀನಲ್ಲ, ಅದಕ್ಕೋಸ್ಕರ ಎರಡು ಹಸಿಮೆಣ್ಸಿಕಾಯಿ ಅಷ್ಟೇ ಯೂಸ್ ಮಾಡೋದು. ಒಂದೇ ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡ್ಸಾಕಿದ್ದೀನಿ, ಒಂದು ಗೆಡ್ಡೆ ಈರುಳ್ಳಿ. ತುಂಬ ಸಿಂಪಲ್ಲಾಗಿ ಎಷ್ಟು ರುಚಿಯಾಗಿ ಮಾಡ್ಕೊಬೋದು ಅಂತ ತುಂಬಾ ಚೆನ್ನಾಗಿರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಬಿಸಿ ಅನ್ನಕ್ಕಂತೂ ಸೂಪರಾಗಿರ್ತದೆ. ಬಿಸಿ ಅನ್ನಕ್ಕೆ ಮುದ್ದೆಗಂತೂ ಚೆನ್ನಾಗಿರ್ತದೆ. ಇದ್ರ ಜೊತೆಗೆ ಹಪ್ಳ ಇದ್ಬಿಟ್ರೆ ಇನ್ನೂ ಚೆನ್ನಾಗಿರ್ತದೆ. ನೋಡಿ, ಇದು ಇಷ್ಟ ಹಾಕಿ ನೀರು ಹಾಕಿ ಫಸ್ಟು ಬೇಯಿಸಿ ಇಟ್ಕೋತೀನಿ ಇದನ್ನು ಕುಕ್ಕರಲ್ಲಿ. ಒಂದು ವಿಸಲ್ ಆದರೆ ಸಾಕು. ಟೊಮೊಟೊ ಬರೀ ಟೊಮೊಟೊ ಇದು ಈರುಳ್ಳಿ ಅಷ್ಟೇ ಅಲ್ವಾ, ಬೆಂದೋಗುತ್ತೆ. ಒಂದು ವಿಸಲ್ ಆಗಿದೆ ನೋಡಿ, ಇಷ್ಟು ಬೆಂದಿದೆ. ಸ್ವಲ್ಪ ತಣ್ಣಗಾಗೋಕೆ ಬಿಡಬೇಕು ಇದನ್ನು. ನೋಡಿ, ಇಷ್ಟು ಬೆಂದ ಇದೆಯಲ್ಲ, ಇದನ್ನು ನಾನು ಮಿಕ್ಸಿ ಗ್ರೈಂಡ್ ಮಾಡ್ಕೋಬೇಕು ತಣ್ಣಗಾದ್ಮೇಲೆ. ಇದನ್ನು ನೀರು ಸಪ್ರೇಟ್ ಮಾಡ್ತೀನಿ. ನೋಡಿ, ನೀರು ಸಪ್ರೇಟ್ ಮಾಡಿ ಇದು ಬೆ ನಾವು ಹಾಕಿದ್ದನ್ನೆಲ್ಲ ತೆಗ್ದು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬಂದು ಸ್ವಲ್ಪ ತೆಂಗಿನಕಾಯಿ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಇದು ಬೇಳೆ ಸಾಂಬಾರು ಪೌಡ್ರು, ನಾವು ಸಾಂಬ ಬೇಳೆಗೆ ಸಾಂಬಾರು ಬೇಳೆ ಸಾಂಬಾರು ಮಾಡಿದಾಗ ಹಾಕ್ತೀವಲ್ಲ, ಅದೇ ಸಾಂಬಾರು ಪೌಡ್ರು. ಇದು ಬಂದು ತೆಂಗಿನಕಾಯಿ ತುರಿ ನಾವು ಫ್ರೀಝರಲ್ಲಿ ಇಟ್ಬಿಡ್ತೀವಿ. ತೆಂಗಿನಕಾಯಿ ತುರಿದ್ಬಿಟ್ಟು ತೆಂಗಿನಕಾಯಿ ತಂದವೆಲ್ಲ ವೇಸ್ಟ್ ಆಗುತ್ತಲ್ಲ, ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ತುರಿದ್ಬಿಟ್ಟು ಫ್ರೀಝರಲ್ಲಿ ಇಟ್ಕೋತೀವಿ ಅದನ್ನು. ಅದು ಸ್ವಲ್ಪ ಗಟ್ಟಿ ಇದೆ, ಅದು ಹೊರಗಡೆ ಇಟ್ಟರೆ ಸ್ವಲ್ಪ ತಣ್ಣಗಾಗುತ್ತೆ, ಅದಕ್ಕೆ ಅದನ್ನ ಇಟ್ಟಿದ್ದೀನಿ. ನೋಡಿ, ಇವಾಗ ತಣ್ಣಗಾಯಿತು. ಇವಾಗ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ಇವಾಗ ಒಂದು ಕು ಒಂದು ಪಾತ್ರೆ ಇಟ್ಟು ಅದಕ್ಕೆ ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಒಣಮೆಣ್ಸಿಕಾಯಿ, ಕರಿಬೇವು ಹಾಕಿ ಒಗ್ಗರಣೆ. ಅದು ಮಿಸ್ ಆಗಿದೆ, ವೀಡಿಯೋ ಮಿಸ್ ಆಗಿದೆ. ಇವಾಗ ಸಪ್ರೇಟ್ ಮಾಡಿದ್ನಲ್ಲ, ಆ ನೀರನ್ನೇ ಆ ಕುಕ್ಕರ್ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿಲಿ ತೊಳೆದ್ಬಿಟ್ಟು ಆ ಖಾರನ ಅದ್ರೊಳಗಡೆ ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಒಂದೇ ಒಂದು ವೀಡಿಯೋ ಮಿಸ್ ಆಗಿದೆ. ನಾನು ಇಲ್ಲಿ ಪಾತ್ರೆ ಇಟ್ಟು ಎಣ್ಣೆ ಹಾಕಿ ಸಾಸಿವೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಕೆಚ್ಚಾಕಿದೆ, ಸ್ವಲ್ಪ ಈರುಳ್ಳಿ ಹಾಕಿದೆ. ಆಗ ಮಿಕ್ಸಿಲಿ ಆಡಿಸಿದಂತ ಅದನ್ನು ಹಾಕ್ತಾಯಿದ್ದೀನಿ. ಈಗ ನಾವು ಬೇಯಿಸಿ ಇಟ್ಕೊಂಡಿದ್ವಲ್ಲ ನೀರು, ಅದೇ ಮಿಕ್ ಅದೇ ನೀರನ್ನು ಮಿಕ್ಸಿ ತೊಳೆದ್ಬಿಟ್ಟು ಅದ್ರೊಳಗಡೆ ಇವಾಗ ನಮ್ಮ ಸಾರು ಎಷ್ಟು ಬೇಕೋ ಅಷ್ಟು ನಾವು ಇಟ್ಕೋಬೋದು. ಜಾಸ್ತಿ ಬೆ ತೆಳುವು ಮಾಡ್ಕೋಬಾರ್ದು, ಮೀಡಿಯಮ್ ಆಗಿರಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ, ಯಾಕೆಂದ್ರೆ ನಾವು ಮೊದಲು ಉಪ್ಪು ಹಾಕಿರ್ತೀವಿ.
ನೋಡಿ, ಒಂದು ಕುದಿ ಬಂದರೆ ಸಾಕು, ಇಷ್ಟೇ. ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ, ತುಂಬಾ ಚೆನ್ನಾಗಿರ್ತದೆ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೀಗೆ ಹೊಸ ಹೊಸ ಸಾಂಬಾರು, ಪಲ್ಯ ಅಂತ ಅಂಥ ಐಟಮ್ ಎಲ್ಲ ಮಾಡಿ ತೋರಿಸ್ತೀನಿ. ಇಲ್ಲಿ ತನಕ ನನ್ನ ವಿಡಿಯೋ ನೋಡೋಕ್ಕಾಗಿ ಧನ್ಯವಾದಗಳು ಎಲ್ಲರಿಗೂ.